ಗುರುಗಳೇ, ಈಗ ಫೈನಲ್ ಆಗಿ ಕುಂಭಮೇಳಕ್ಕೆ ಈಗ ಹೋದರೆ ಕೇವಲ ನಾವು ಸ್ನಾನ ಮಾಡಿ ಅಲ್ಲಿರುವಂಥ ಸಾಧು ಸಂತರನ್ನ ನೋಡ್ಕೊಂಬರ್ಬೋದು. ಅಲ್ಲಿ ಯಾವುದೇ ದೇವಸ್ಥಾನ, ವಿಶೇಷ ಪೂಜೆ ಪುನಸ್ಕಾರಗಳು, ಮಹಾಭಿಷೇಕ, ಮಹಾಮಂಗಳಾರತಿ ಈ ಥರದ್ದೆಲ್ಲ ಏನು ಇರಲ್ವ ಗುರುಗಳೇ?
ನೋಡಿ, ಸನಾತನ ಪರಂಪರೆ ವಿಶೇಷ ಏನು ಅಂದ್ರೆ, ನೀವು ಹೀಗೆ ಮಾಡಬೇಕು ಅಂತ ಎಲ್ಲಿಯೂ ಇಲ್ಲ. ಇದೂ ಇದೆ ಅಂತ ಇದೆ ಬಿಟ್ರೆ ನೀವು ಹೀಗೆ ಇದನ್ನೇ ಮಾಡಬೇಕು, ಇಷ್ಟು ಲಕ್ಷ ಖರ್ಚು ಮಾಡಿ ಪೂಜೆ ಮಾಡಬೇಕು ಅಂತಿಲ್ಲ. ಅದರಲ್ಲಿ ವಿಶೇಷವಾಗಿ ಕುಂಭಮೇಳ ಏನಿದೆ, ಇಲ್ಲಿ ಎರಡೇ ಕುಂಭಮೇಳದಲ್ಲಿ ನೀವು ಮಾಡಲೇಬೇಕಾದದ್ದು, ನೋಡಲೇಬೇಕಾದದ್ದು, ಅನುಸರಿಸಲೇಬೇಕಾದದ್ದು ಎರಡು. ಒಂದು ಸ್ನಾನ, ತ್ರಿವೇಣಿ ಸಂಗಮದಲ್ಲಿ, ವಿಶೇಷವಾಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ. ಎರಡನೇದು ಸಾಧು ಸಂತರ ಜೊತೆ ಒಂದಷ್ಟು ಸತ್ಸಂಗ, ಅಂದ್ರೆ ಅವರನ್ನು ಭೇಟಿ ಮಾಡುವಂಥದ್ದು, ಆಶೀರ್ವಾದ ಪಡೆಯುವಂಥದ್ದು. ಇವೆರಡನ್ನು ಬಿಟ್ಟರೆ ಅಲ್ಲಿ ಯಾವುದೇ ಅಭಿಷೇಕ ಆಗಲಿ ಅಥವಾ ಇನ್ನೆಷ್ಟೋ ಖರ್ಚು ಮಾಡಿ ಅಲ್ಲಿ ಏನೋ ಮಾಡಬೇಕು ಅಂತಿಲ್ಲ. ಆದರೆ ಕೆಲವರು ಏನು ಮಾಡ್ತಾರೆ ಈ ಸಂದರ್ಭದಲ್ಲಿ, ಅವರ ಪಿತೃಗಳ ಮೋಕ್ಷಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಪಿತೃ ಕಾರ್ಯಗಳನ್ನು ಕೆಲವರು ಮಾಡುವಂಥದ್ದಿದೆ. ಆದ್ರೆ ಇಲ್ಲಿ ಮಾಡಲೇಬೇಕು ಅಂತಿಲ್ಲ. ನೀವು ಕೇವಲ ಸ್ನಾನ ಏನು ಮಾಡ್ತೀರಿ ಅದೇ ಅತ್ಯಂತ ಮೊದಲ ಭಾಗ.
ಹ್ಮ್ ಹ್ಮ್
ಎರಡನೇದು, ಒಂದೇ ಬಾರಿಗೆ ಅಲ್ಲಿ ಅಷ್ಟು ಅಖಾಡಗಳ ಸಾಧು ಸಂತರು ಒಟ್ಟಿಗೆ ಸಿಗ್ತಾರೆ, ಇನ್ನೆಲ್ಲೂ ಸಿಗಲ್ಲ ನಿಮಗೆ. ನೋಡಿ, ಸಾಧು ಸಂತರ ಒಂದು ದರ್ಶನ ಮಾಡೋದೇ ಪುಣ್ಯ ಅಂತ ನಮ್ಮ ಸನಾತನ ಪರಂಪರೆಯಲ್ಲಿದೆ.
ಹ್ಮ್ ಹ್ಮ್
ಅಂಥದ್ರಲ್ಲಿ ಲಕ್ಷಾಂತರ ಜನ, ಸಾವಿರಗಟ್ಟಲೆ ಅಲ್ಲ, ಲಕ್ಷಾಂತರ ಜನ ವಿಶೇಷ ವಿಶೇಷವಾದಂಥ ಸಾಧು ಸಂತರು, ವಿಶೇಷವಾಗಿ ನಾಗಾ ಸಾಧುಗಳು, ಅಖಾಡದ ಮುಖ್ಯಸ್ಥರುಗಳು ಸಿಗುವಂಥದ್ದು ಕುಂಭಮೇಳದಲ್ಲಿ. ಇಲ್ಲದೆ ಇದ್ರೆ ಹರಿದ್ವಾರದಲ್ಲಿ ಒಬ್ಬರು ಇರ್ತಾರೆ, ಉಜ್ಜಯಿನಿಲಿ ಒಬ್ಬರು ಇರ್ತಾರೆ, ಕಾಶಿನಲ್ಲಿ ಒಬ್ಬರು ಇರ್ತಾರೆ. ಹಾಗಾಗಿ ಎಲ್ಲರನ್ನೂ ಭೇಟಿ ಮಾಡೋಕ್ಕೆ ನೀವು ಅಲ್ಲಲ್ಲಿ ಜಾಗಕ್ಕೆ ಹೋಗ್ಬೇಕು. ಆದ್ರೆ ಇಲ್ಲಿ ಕುಂಭಮೇಳದಲ್ಲಿ ಒಟ್ಟಾರೆ ಎಲ್ಲಾ ನಾಗಾ ಸಾಧುಗಳಿಂದ ಹಿಡಿದು ಮಹಂತರು, ಮಹಾಮಂಡಲೇಶ್ವರರಿಂದ ಹಿಡಿದು ಶಂಕರಾಚಾರ್ಯರ ಆಮ್ನಾಯ ಮಠಗಳ ಪೀಠಾಧಿಪತಿಗಳಿಂದ ಹಿಡಿದು ಪ್ರತಿಯೊಬ್ಬರು ಇರ್ತಾರೆ. ಹಾಗಾಗಿ ಅವರ ದರ್ಶನ ಮಾಡೋದು ಅತ್ಯಂತ ಸೂಕ್ತ ಅಂತ. ಇವೆರಡನ್ನು ಮಾಡಿ ಇನ್ನೇನನ್ನು ಮಾಡಬೇಕಾದದ್ದಿಲ್ಲ, ಇನ್ಯಾವುದೇ ವಿಶೇಷವಾದಂತಹ ಪೂಜೆ ಮಾಡಬೇಕಾದದ್ದಿಲ್ಲ. ಆದರೆ ವಿಶೇಷವಾಗಿ ಪ್ರಯಾಗರಾಜದಲ್ಲಂತೂ ಅಲ್ಲಿ ಒಂದು ಆಲದ ಮರ ಇದೆ, ಶತಶತಮಾನಗಳಿಂದ ಇರುವಂಥ ಒಂದು ಬೃಹತ್ತಾದಂಥ ಆಲದ ಮರ ಇದೆ.
ಹ್ಮ್ ಹ್ಮ್
ಅದರ ದರ್ಶನ, ಅದನ್ನ ಏನೇ ಮಾಡಿದ್ರೂ ನಾಶ ಮಾಡೋಕ್ಕಾಗಿಲ್ಲ ಅನ್ನುವಂಥ ಒಂದು ಕಥೆ ಇದೆ ಅದಕ್ಕೆ. ಎರಡನೇದು ಹನುಮಾನ ಗಡಿ ಅಂತ ಇದೆ, ವಿಶೇಷವಾದಂಥದ್ದು. ಹೀಗೆ ಕೆಲವು ದೇವಸ್ಥಾನಗಳಿದೆ. ಆ ದೇವಸ್ಥಾನಕ್ಕೆ ನಿಮಗೆ ಸಮಯ ಇದ್ದು ಒಂದು 3 ದಿನ 5 ದಿನ ಅಲ್ಲಿ ಉಳಿಲಿಕ್ಕೆ ಸಾಧ್ಯ ಆದರೆ ಆ ದೇವಸ್ಥಾನಗಳ ದರ್ಶನವನ್ನು ಬೇಕಾದ್ರೆ ಮಾಡಬಹುದು. ಅದರ್ವೈಸ್ ಮೊಟ್ಟ ಮೊದಲ ನಿಮಗೆ ಮಾಡಲೇಬೇಕಾದದ್ದು ಗಂಗಾ ತ್ರಿವೇಣಿ ಸಂಗಮದ ಸ್ನಾನ, ಪುಣ್ಯ ಸ್ನಾನ. ಎರಡನೇದು ನಾಗ ಅಥವಾ ಎಲ್ಲ ಸಾಧು ಸಂತರ ದರ್ಶನ. ಈ ಎರಡು ಮಾಡಿದ್ರೆ ಸಾಕು.
ಗುರುಗಳೇ, ಈ ಬಾರಿ ಹೋಗೋಕ್ಕಾಗಲ್ಲ, ನಾವು ನೆಕ್ಸ್ಟ್ ಯಾವಾಗ ಆಗುತ್ತೆ, ಎಲ್ಲಿ ಆಗ್ಬೋದು, ಮತ್ತು ನಾವು ಹೋಗೋಕೆ ಅವಕಾಶಗಳಿದೆಯಾ ಅನ್ನುವಂಥದ್ದು ಈಗ ಜನರಲ್ಲಿರುವಂಥ ಪ್ರಶ್ನೆ.
ನೋಡಿ, ಪ್ರತಿ 3 ವರ್ಷಕ್ಕೊಮ್ಮೆ ಈ 4 ಜಾಗದಲ್ಲಿ ಒಂದಲ್ಲ ಒಂದು ಜಾಗದಲ್ಲಿ ಕುಂಭಮೇಳ, ಪೂರ್ಣ ಕುಂಭಮೇಳ ನಡೆದೇ ನಡೀತದೆ. ಆದ್ರೆ ಪ್ರಯಾಗರಾಜದ ಇವತ್ತಿನ ಈ ಬಾರಿ ನಡೀತಾ ಇರೋ ವಿಶೇಷ ಏನು ಅಂದ್ರೆ, ಹೇಗೆ 12 ವರ್ಷಕ್ಕೊಮ್ಮೆ ಕುಂಭಮೇಳ ನಡೀತದೋ, ಈ 12 × 12 12 ವರ್ಷಕ್ಕೊಮ್ಮೆ ಒಂದು ನಡೀತಾ ಇದೆ. ಅದೇ ರೀತಿ 12 ಕುಂಭಮೇಳಗಳು ನಡೆದಾಗ ಅದನ್ನ ಪೂರ್ಣ ಮಹಾಕುಂಭಮೇಳ ಅಂತ ಕರೀತಾರೆ. ಹೀಗ ನಡೀತಾ ಇರುವಂಥದ್ದು ಅದು. ಹಾಗಾಗಿ ಇದೇನು ತುಂಬಾ ವಿಶೇಷ ಅಂತ ಅನ್ಕೋಬೇಕಾದದ್ದಿಲ್ಲ. 12 ವರ್ಷಕ್ಕೆ ಏನು ಕುಂಭಮೇಳ ನಡೀತಾ ಇದೆ, ಪ್ರತಿ 12 ವರ್ಷಕ್ಕೊಮ್ಮೆ ಈ ಉಜ್ಜಯಿನಿ ಇರ್ಬೋದು, ಕಾಶಿ ಇರ್ಬೋದು, ಪ್ರಯಾಗರಾಜ ಇರ್ಬೋದು, ನಾಸಿಕ್ ಇರ್ಬೋದು, ಹರಿದ್ವಾರ ಇರ್ಬೋದು, ಒಂದಲ್ಲ ಒಂದು ಕಡೆ ನಡೀತಾ ಇದೆ. ನೀವು ಯಾವುದಾದ್ರೂ ಒಂದು ಜಾಗಕ್ಕೂ ಅಥವಾ ಪ್ರತಿ ಬಾರಿ ಎಲ್ಲಾ ಜಾಗಕ್ಕೂ ಹೋಗಿ ನೋಡಿ. ಭಾರತದ ವಿಶೇಷ ಆದಿಶಂಕರಾಚಾರ್ಯರ ಒಂದು ದೂರದೃಷ್ಟಿಕೋನ, ಇಡೀ ಭಾರತ ಒಂದು ಅನ್ನೋದನ್ನ ಅವರು ಕಲ್ಪನೆ ಇಟ್ಕೊಂಡು ಮಾಡಿತ್ತು. ಹಾಗಾಗಿ 4 ಜಾಗಗಳಲ್ಲಿ ಅವರ ಮಠಗಳನ್ನು ಸ್ಥಾಪನೆ ಮಾಡಿದ್ದಿರಬಹುದು. ಇಡೀ ದೇಶದ ರಕ್ಷಣೆಗೆ, ಭಾರತದ ರಕ್ಷಣೆಗೆ ನಾಗಾ ಸಾಧುಗಳನ್ನು ಸಂಘಟನೆ ಮಾಡಿದ್ದಿರಬಹುದು. 51 ಶಕ್ತಿಪೀಠಗಳನ್ನ ಮತ್ತು 12 ಜ್ಯೋತಿರ್ಲಿಂಗಗಳನ್ನ ಪುನರುದ್ಧಾರ ಮಾಡಿದ್ದಿರಬಹುದು. ಈ ದೇಶ ಒಂದು ಅನ್ನೋದಕ್ಕೋಸ್ಕರವಾಗಿ ಆದಿಶಂಕರಾಚಾರ್ಯರು 1200 ವರ್ಷಗಳ ಹಿಂದೆನೇ ಅವರ ಕಲ್ಪನೆ ಎಷ್ಟು ದೊಡ್ಡದಿತ್ತು ಅಂತ. ಹಾಗಾಗಿ ನೀವು ಈ ಕುಂಭಮೇಳಕ್ಕೆ ಹೋದ್ರೆ ಇಡೀ ಭಾರತವನ್ನ ದರ್ಶನ ಮಾಡಿದ ಹಾಗೆ. 12 ಜ್ಯೋತಿರ್ಲಿಂಗ, 51 ಶಕ್ತಿಪೀಠಗಳು, ಏನು ನೂರಾರು ನದಿಗಳಿದೆ, ವಿಶೇಷವಾಗಿ 7 ಮಹಾನದಿಗಳಿದೆ, ಅದೆಲ್ಲವನ್ನು ಒಟ್ಟಿಗೆ ನೋಡಿದಂಥ ಪುಣ್ಯ ಬರ್ತದೆ ಅಂತ. ಅಂದ್ರೆ ನಿಮ್ಗೆ ಆ ಜ್ಞಾನ ಸಿಗ್ತದೆ, ಪ್ರಪಂಚ ಜ್ಞಾನ ಅಂತ ಕರೀತಾರಲ್ಲ, ಅದು ಸಿಗುವಂಥ ಜಾಗ. ಲಕ್ಷಾಂತರ ಜನ ನೋಡ್ತೀರಿ, ಮಾತಾಡ್ತೀರಿ, ಇದೆಲ್ಲ ಮಾಡಿದಾಗ ನಿಮ್ಮಲ್ಲಿ ಜ್ಞಾನ ಬೆಳೀತದೆ. ಇದೆಲ್ಲ ದೃಷ್ಟಿಯಿಂದ ಮಾಡಿದಂಥ ಕಾರ್ಯಕ್ರಮಗಳಿದು. ನಿಮ್ಮ ಉನ್ನತಿಗೆ, ಮನಸ್ಸಿನ ಉನ್ನತಿಗೆ, ಆಧ್ಯಾತ್ಮಿಕದ ಉನ್ನತಿಗೆ, ಆತ್ಮದ ಉನ್ನತಿಯ ದೃಷ್ಟಿಯಿಂದ ಮಾಡ್ತಾ ಇರುವಂಥ ಕಾರ್ಯಕ್ರಮ. ಹಾಗಾಗಿ ಒಂದಲ್ಲ ಒಂದು ಜಾಗದಲ್ಲಿ, 4 ಜಾಗಗಳಲ್ಲಿ ನಡೀತದೆ. ನಿಮ್ಗೆ ಯಾವಾಗ ಸಾಧ್ಯ, ಹೇಗೆ ಸಾಧ್ಯ, ಒಂದಲ್ಲ ಒಂದು ಕುಂಭಮೇಳಗಳಲ್ಲಿ ಭಾಗವಹಿಸಿ ನೀವು ಒಂದು ವಿಶೇಷ ಅನುಭೂತಿಯನ್ನಂತೂ ಪಡಿತೀರಿ. ಅದರಲ್ಲೂ ಪ್ರಯಾಗರಾಜ, ಅದನ್ನ ಪ್ರಯಾಗ ರಾಜ ಅಂತಾನೆ ಕರೀತಾರೆ, ತೀರ್ಥ ರಾಜ ಅಂತ ಕರೀತಾರೆ, ತೀರ್ಥಕ್ಷೇತ್ರಗಳಲ್ಲೇ ರಾಜ ಅಂತ ಕರೀತಾರೆ. ಅಥವಾ ಎರಡನೇದು ಹರಿದ್ವಾರ. ಈ ಎರಡು ಅತ್ಯಂತ ವಿಶೇಷವಾದದ್ದು. ಖಂಡಿತವಾಗಿ ಒಂದಲ್ಲ ಒಂದು ಕುಂಭಮೇಳ 3 ವರ್ಷಕ್ಕೊಮ್ಮೆ ಅಂತೂ ಈ 4 ಜಾಗದಲ್ಲಿ ಒಮ್ಮೆ ಅಂತೂ ನಡೆದೇ ನಡೀತದೆ, ಖಂಡಿತ ಭಾಗವಹಿಸಬಹುದು.
ಗುರುಗಳೇ, ಕೊನೆಯದಾಗಿ ಈ ಸಲ ನಮಗೆ ಟಿಕೆಟ್ ಸಿಗ್ತಿಲ್ಲ, ಸಿಕ್ಕರು ಕಾಸ್ಟ್ಲಿ ಇದೆ, ಅಲ್ಲಿ ವ್ಯವಸ್ಥೆಗಳಿಗೆ ನಮ್ಗೆ ಅಷ್ಟೆಲ್ಲ ದುಡ್ಡು ಕೊಟ್ಟು ಇರೋಕ್ಕಾಗಲ್ಲ, ಇಲ್ಲೇ ಇದ್ದು ಏನಾದರೂ ನಾವು ದರ್ಶನ ಮಾಡ್ಬೋದಾ? ಅಂದರೆ ನಮ್ಮ ಅಕ್ಕಪಕ್ಕ ಇರುವಂಥ ನಮಗೆ ಪವಿತ್ರವಾದಂಥ ನದಿ ಅನ್ನೋಂಥ ಕಡೆ ಹೋಗಿ ಆ ದೇವ್ರನ್ನ ಸ್ಮರಿಸಿ ಅಲ್ಲೇ ಮುಳುಗೆದ್ದೋಳೋಣ, ಮುಂದಿನ ಸಲ ಬೇಕಾದ್ರೆ ಹೋಗೋಣ ಅನ್ನೋಂಥವ್ರಿಗೆ ಏನು ಹೇಳ್ತೀರಿ ಗುರುಗಳೇ?
ನೋಡಿ, ನಮ್ಮ ಹಿರಿಯರು ನಮಗೆಲ್ಲ ಹೇಳೋರು, ಸ್ನಾನ ಮಾಡೋಕ್ ಮುಂಚೆ ನೀರನ್ನು ಮುಟ್ಟಿ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ. ಈ 7 ಎಲ್ಲ ನದಿಗಳು ಏನಿದೆ ಸನ್ನಿಧಿಂ ಕುರು, ಒಂದೇ ಆಗಿ ಬಂದು ಸೇರಿ ಅನ್ನೋ ಅರ್ಥದಲ್ಲಿ ಆ ಮಂತ್ರವನ್ನು ಹೇಳ್ಬಿಟ್ಟು ಸ್ನಾನ ಮಾಡು ಅಂತ. ಅದರ ಅರ್ಥ ಏನು ಅಂದ್ರೆ, ಎಲ್ಲಾ ನದಿಗಳ ಸಂಗಮ ಕ್ಷೇತ್ರ ನಿಮ್ಮ ಮನೆಯಲ್ಲಿರುವಂಥ ನೀರಿನಲ್ಲೂ ಇದೆ. ಹಾಗಾಗಿ ಯಾರು ಹೋಗಕ್ಕಾಗದೇ ಇದ್ರೆ ಯೋಚನೆ ಮಾಡಬೇಡಿ. ಆ ನೀರಿಗೆ ಈ ರೀತಿ ಪ್ರಾರ್ಥನೆ ಮಾಡಿಕೊಂಡು, ವಿಶೇಷವಾಗಿ ಆ ಶಾಹಿ ಸ್ನಾನದ ಸಂದರ್ಭ ಏನು ಬರ್ತದೆ, ಆ ಸಂದರ್ಭಗಳಲ್ಲಿ ಆ ನೀರಿಗೊಂದು ಪ್ರಾರ್ಥನೆ ಮಾಡಿಕೊಂಡು ಸ್ನಾನ ಮಾಡಿ ಮನೆಯಲ್ಲೇ ಜಪ, ನಿಮಗೇನು ನಿಮ್ಮ ಗುರುಗಳು ಕೊಟ್ಟಿರುವಂಥ ವಿಶೇಷವಾದಂಥ ಮಂತ್ರ ಇದ್ದರೆ ಅಥವಾ ನಿಮ್ಮ ಮನೆ ದೇವರ ವಿಶೇಷ ಪೂಜೆಯನ್ನಾದರೂ ಮಾಡಿದ್ರು ಅಲ್ಲಿ ಹೋಗಿ ಸ್ನಾನ ಮಾಡುವಷ್ಟೇ ಪುಣ್ಯದ ಫಲವನ್ನು ನೀವು ಮನೆಯಲ್ಲಿದ್ದು ಪಡಿತೀರಿ. ಆದರೆ ವಿಶೇಷವಾದಂಥ ಅನುಭೂತಿ ನಿಮಗೆ ಆಗಬೇಕಾದ್ರೆ ಮಾತ್ರ ಹೋಗಿ. ಹಾಗೆ ಆಗ್ತಾ ಇಲ್ಲ, ಅನುಕೂಲಗಳಿಲ್ಲದೆ ಇದ್ರೆ ಅದಕ್ಕೆ ಕೊರಗುವಂಥ ಯಾವ ಅವಶ್ಯಕತೆಯೂ ಇಲ್ಲ. ಶಿವನಿಗೆ ಒಂದು ಬಿಲ್ವ ಪತ್ರೆ ಅರ್ಪಿಸಿದ್ರು ಸಾಕು ಅಂತ ನಮ್ಮ ಕಲ್ಪನೆ, ಸನಾತನ ಪರಂಪರೆ ಕಲ್ಪನೆ ಅಂತದ್ದು. ವಿಷ್ಣುವಿಗೆ ಜಸ್ಟ್ ಒಂದು ತುಳಸಿಯವನ್ನ ಅರ್ಪಿಸಿದ್ರು ಸಾಕು ಅಂತ. ಗಣೇಶನಿಗೆ ಒಂದು ಗರಿಕೆಯನ್ನು ಅರ್ಪಿಸಿ ನಮಸ್ಕಾರ ಮಾಡಿದ್ರು ಸಾಕು ಅಂತ. ದೇವಿಗೆ ಯಾವುದೊಂದು ಕೆಂಪು ಹೂವನ್ನ ಪುಷ್ಪವನ್ನ ಅರ್ಪಿಸಿ ನೀನು ಪ್ರಾರ್ಥನೆ ಮಾಡಿದ್ರು ಸಾಕು. ನೀನು ಹೋಮ ಮಾಡಬೇಕು, ಹವನ ಮಾಡಬೇಕು ಅಂತಿಲ್ಲ. ನಿನ್ನ ಮನಸ್ಸಿನ ಶ್ರದ್ಧೆಯಿಂದ, ಶುದ್ಧ ಭಾವದಿಂದ ಈ ಒಂದೊಂದು ಪ್ರಾಕೃತಿಕವಾಗಿ ಸಹಜವಾಗಿ ಸಿರುವಂತ ಒಂದು ಎಲೆಯನ್ನು ಅರ್ಪಿಸಿದ್ರು ಸಾಕು ಅನ್ನುವಂಥ ಕಲ್ಪನೆ ನಮ್ಮ ಸನಾತನ ಪರಂಪರೆದು. ಹಾಗೆ ನಿಮ್ಮ ಮನೇಲಿರುವಂಥ ನೀರನ್ನೇ ಮುಟ್ಟಿ ಗಂಗೆ ಚ ಯಮುನೆ ಚೈವ ಸ್ತೋತ್ರ ಶ್ಲೋಕವನ್ನು ಹೇಳ್ಕೊಂಡು, ತಾಯಿ ಬರಕ್ಕಾಗ್ತಾ ಇಲ್ಲ, ನೀನೇ ಇಲ್ಲೇ ಬಂದು ನಮ್ಗೆ ಆಶೀರ್ವಾದ ಮಾಡುವಂಥ ಪ್ರಾರ್ಥನೆ ಸ್ನಾನ ಮಾಡಿ ಮನೆ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡಿ ಅಷ್ಟೇ ಪುಣ್ಯವನ್ನ ಪಡಿತೀರಿ.
ಗುರುಗಳೇ, ನಮಗೆ ನಾವು ಕುಂಭಮೇಳ ಮಾಡೋಷ್ಟು ಅವಕಾಶ ನಮಗೂ ಸಿಕ್ಕಿಲ್ಲ. ಬಟ್ ನೀವು ಹೇಳೋ ಮುಖಾಂತರ ಆ ವಿಜುವಲೈಸೇಷನ್ ಎಲ್ಲ ನಮ್ಮ ತಲೆನಲ್ಲಿ ಕಣ್ಮುಂದೆನೇ ಬಂದು ನಾವು ಅಲ್ಲಿ ಆ ಕುಂಭಮೇಳದಲ್ಲಿ ಮಿಂದೆದ್ದು ಬಂದು ಅನ್ನೋಂಥ ಫೀಲ್ ಆಯಿತು. ಸಾಕಷ್ಟು ಮಾಹಿತಿ ಕೊಟ್ಟಿರಿ, ಧನ್ಯವಾದಗಳು ಗುರುಗಳೇ.
ನಿಮಗೂ ಕೂಡ ಧನ್ಯವಾದಗಳು.
ಓಕೆ.